ನಮಸ್ಕಾರ ಕರ್ನಾಟಕ. ಪ್ರಮುಖ ಸುದ್ದಿಗಳು. ಮೊದಲಿಗೆ ಮುಖ್ಯಾಂಶಗಳು. ರಷ್ಯಾದಲ್ಲಿ 8.7 ತೀವ್ರತೆಯ ಪ್ರಬಲ ಭೂಕಂಪ ಮತ್ತು ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಕರ್ನಾಟಕದ 5 ಲಕ್ಷ ರೈತರಿಗೆ ಸಿಗಲ್ಲ ಹಣ. ಮತ್ತು ಇನ್ನು ಮೂರನೇದು ಅತಿ ಮುಖ್ಯವಾದದ್ದು, ಪ್ಯಾನ್ ಕಾರ್ಡ್ ವಂಚನೆಯ ಹೊಸ ಜಾಲ ಪತ್ತೆ. ಇನ್ನೊಂದು ಪ್ರಮುಖವಾದ ಮುಖ್ಯಾಂಶವೆಂದರೆ ರೈತರಿಗೆ 56,000 ರೂಪಾಯಿ ಸಹಾಯಧನ ಸಿಗಲಿದೆ. ಎಲ್ಲ ಡೀಟೇಲಾಗಿ ಹೇಳಿರ್ತೀವಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆ ಬಟನ್ ಒತ್ತಿ. ಬನ್ನಿ, ಎಲ್ಲ ಡೀಟೇಲಾಗಿ ನೋಡೋಣ. ರಷ್ಯಾದಲ್ಲಿ 8.7 ತೀವ್ರತೆಯ ಪ್ರಬಲ ಭೂಕಂಪ ಆಗಿದೆ. ಹೌದು, ರಷ್ಯಾದ ದೂರದ ಪೂರ್ವ ಕರಾವಳಿಯಲ್ಲಿ ಬುಧವಾರದಂದು 8.7 ತೀವ್ರತೆಯ ಭೂಕಂಪ ಸಂಭವಿಸಿದ್ದು, ನಂತರ ರಷ್ಯಾ ಮತ್ತು ಜಪಾನ್ ಕೆಲವು ಭಾಗಗಳಿಗೆ ಸುನಾಮಿ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ರಷ್ಯಾದ ಪೆಟ್ರೋ ಪಾವ್ಲೋಸ್ಕ್ ಕ್ಯಾಮೆಟ್ರಿನಿಂದ ಸುಮಾರು 85 ಅಂದರೆ 136 ಕಿಲೋಮೀಟರ್ ದೂರದಲ್ಲಿ ಭೂಕಂಪ ಸಂಭವಿಸಿದೆಂದು USGS ತಿಳಿಸಿದೆ. ಇನ್ನು ಇದು ಭೂಕಂಪದ ತೀವ್ರತೆಯನ್ನು ಆರಂಭಿಕ 8 ತೀವ್ರತೆಯ ಅಂದಾಜಿನಿಂದ ಹೆಚ್ಚಿಸಿದೆ ಎಂದು ಹೇಳಲಾಗುತ್ತಿದೆ. ರಷ್ಯಾದ ಕಮಟಾದ ಪರ್ಯಾಯ ದ್ವೀಪದಲ್ಲಿ ಸುನಾಮಿ ಬೆದರಿಕೆಯನ್ನು ಕೂಡ ಘೋಷಿಸಲಾಗಿದೆ ಎಂದು ಸ್ಥಳೀಯ ಗವರ್ನರ್ ವ್ಲಾಡಿಮಿರ್ ಸುಲೋಡೋಮ್ ಹೇಳಿದ್ದಾರೆ. ಕರಾವಳಿ ಪ್ರದೇಶಗಳಿಂದ ದೂರವಿರಲು ನಿವಾಸಿಗಳನ್ನು ಒತ್ತಾಯಿಸಲಾಗಿದೆ. ಇನ್ನು ಕಮಟಾದ ಎಲ್ಜಿಒ ಜಿಲ್ಲೆಯಲ್ಲಿ 3ರಿಂದ 4 ಮೀಟರ್ ಎತ್ತರದ ಸುನಾಮಿ ಅಲೆಗಳು ದಾಖಲಾಗಿವೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಜಪಾನ್ನ ಪೆಸಿಫಿಕ್ ಕರಾವಳಿ ಕೂಡ ಸುನಾಮಿ ಎಚ್ಚರಿಕೆ ನೀಡಲಾಗಿದ್ದು, ಸ್ಥಳೀಯ ಸಮಯ ಬೆಳಗ್ಗೆ 10ರಿಂದ 11 ಗಂಟೆಯ ನಡುವೆ 1 ಮೀಟರ್ನಷ್ಟು ಎತ್ತರದ ಅಲೆಗಳು ದೇಶವನ್ನು ತಲುಪುವ ನಿರೀಕ್ಷೆಯಿದೆ ಎಂದು ದೇಶದ ಹವಾಮಾನ ಸಂಸ್ಥೆಯು ಎಚ್ಚರಿಸಿದೆ. ಇನ್ನು ಕರಾವಳಿಯಿಂದ ದೂರವಿರಲು ಜನರಿಗೆ ಸಂಸ್ಥೆಯು ಎಚ್ಚರಿಕೆಯನ್ನು ನೀಡಿದೆ. ಇನ್ನು ರಷ್ಯಾದಲ್ಲಿ 8.7 ತೀವ್ರತೆಯ ಪ್ರಬಲ ಭೂಕಂಪವು ಒಂದು ಭಯಾನಕ ವಿಡಿಯೋ ವೈರಲ್ ಆಗಿದೆ. ಇನ್ನು ಎರಡನೆಯ ಅತಿ ಮುಖ್ಯವಾದ ಸುದ್ದಿ ನೋಡೋಣ. ಪಿಎಂ ಕಿಸಾನ್ ಯೋಜನೆ ಅಂದರೆ ಕರ್ನಾಟಕದ 5 ಲಕ್ಷ ರೈತರಿಗೆ ಸಿಗಲ್ಲ ಹಣ. ಹೌದು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತು ಬಿಡುಗಡೆಗೆ ರೈತರು ಕಾಯ್ತಿದ್ದಾರೆ. ಆದರೆ ಕರ್ನಾಟಕದ 5 ಲಕ್ಷ ಜನರಿಗೆ ಈ ಯೋಜನೆಯ ಮುಂದಿನ ಕಂತು ಸಿಗೋದಿಲ್ಲ ಎಂದು ಹೇಳಲಾಗುತ್ತಿದೆ. ಇನ್ನು ಯಾವ ಕಾರಣಕ್ಕೆ ರೈತರಿಗೆ ಪಿಎಂ ಕಿಸಾನ್ ಯೋಜನೆಯು ಕಂತು ಸಿಗೋದಿಲ್ಲ ಎಂಬುದು ನೋಡೋಣ. ಇನ್ನು ರೈತರು ಹಣ ಪಡೆಯೋದಕ್ಕೆ ಏನು ಮಾಡಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಕೂಡ ನಾವು ಇಲ್ಲಿ ಹೇಳಲಿದ್ದೇವೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕನಸಿನ ಯೋಜನೆ ಇದಾಗಿದ್ದು, ಇಂದು ದೇಶದ ಕೋಟ್ಯಾಂತರ ರೈತರಿಗೆ ಆರ್ಥಿಕ ನೆರವು ನೀಡಿದೆ. ವಾರ್ಷಿಕ 6,000 ರೂಪಾಯಿ ಹಣವನ್ನು ವರ್ಷದಲ್ಲಿ 3 ಕಂತುಗಳ ಮೂಲಕ ರೈತರಿಗೆ ನೀಡಲಾಗುತ್ತಿದೆ. ವಾರ್ಷಿಕವಾಗಿ 3ರಿಂದ 4 ತಿಂಗಳ ಅವಧಿಯಲ್ಲಿ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹಣ ಜಮಾ ಆಗುತ್ತಿದೆ. ಇದೀಗ 20ನೇ ಕಂತಿನ ಹಣಕ್ಕಾಗಿ ರೈತರು ಕಾಯುತ್ತಿದ್ದಾರೆ.
ಇನ್ನು ಕರ್ನಾಟಕದ 5 ಲಕ್ಷ ರೈತರಿಗೆ ಪಿಎಂ ಕಿಸಾನ್ ಹಣ ಸಿಗುವುದಿಲ್ಲ. ಏಕೆಂದರೆ ಇ-KYC ಕಡ್ಡಾಯವಾಗಿದೆ. ಹೌದು, ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಹಣ ಪಡೆಯಲು ಇ-KYC ಕಡ್ಡಾಯಗೊಳಿಸಲಾಗಿದೆ. ಇನ್ನು ಇ-KYC ಪೂರ್ಣಗೊಳಿಸಿದ ರೈತರಿಗೆ ಮುಂದಿನ ಕಂತು ಹಣ ಸಿಗುವುದಿಲ್ಲ ಎಂದು ಹೇಳಲಾಗುತ್ತಿದೆ. ಇನ್ನೊಂದು ಬಹುಮುಖ್ಯವಾದುದಂದರೆ ಆಧಾರ್ ಲಿಂಕ್. ರೈತರ ಆಧಾರ್ ಸಂಖ್ಯೆಯನ್ನು ಬ್ಯಾಂಕ್ ಖಾತೆಯೊಂದಿಗೆ ಲಿಂಕ್ ಮಾಡಿರಬೇಕು ಮತ್ತು DBT ಅಂದರೆ ನೇರ ಲಾಭ ವರ್ಗಾವಣೆ ಸಕ್ರಿಯಗೊಳಿಸಿರಬೇಕು. ಈ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸದಿದ್ದರೆ ಹಣ ಜಮೆಯಾಗುವುದಿಲ್ಲ. ಇನ್ನು ಮೂರನೆಯದು ಅತಿ ಮುಖ್ಯವಾದದ್ದು ಭೂ ದಾಖಲೆಗಳ ಪರಿಶೀಲನೆ. ರೈತರ ಭೂ ದಾಖಲೆಗಳು ಸರಿಯಾಗಿ ನವೀಕರಣಗೊಂಡಿರಬೇಕು ಮತ್ತು ಪಿಎಂ ಕಿಸಾನ್ ಸಮ್ಮಾನ್ ಪೋರ್ಟಲ್ಲಿ ಪರಿಶೀಲನೆಗೊಂಡಿರಬೇಕು. ಭೂ ದಾಖಲೆಗಳಲ್ಲಿನ ಅಸಮರ್ಪಕತೆ ಅಥವಾ ತಪ್ಪು ಮಾಹಿತಿ ಇದ್ದರೆ ಕಂತು ತಡೆ ಹಿಡಿಯಲಾಗುತ್ತದೆ. ಇನ್ನು ಅನರ್ಹ ಫಲಾನುಭವಿಗಳು ಕೂಡ ಇದ್ದಾರೆ ಎಂದು ಹೇಳಲಾಗುತ್ತಿದೆ. ಹೌದು, ಆದಾಯ ತೆರಿಗೆ ಪಾವತಿದಾರರು, ಸರ್ಕಾರಿ ನೌಕರರು, ಪಿಂಚಣಿದಾರರು, ಅಂದರೆ ತಿಂಗಳಿಗೆ 10,000ಕ್ಕಿಂತ ಹೆಚ್ಚು ಪಿಂಚಣಿ ಪಡೆಯುವವರು, ಅಂಥ ರೈತರು ಅನರ್ಹರಾಗಿರುತ್ತಾರೆ ಎಂದು ಹೇಳಲಾಗುತ್ತಿದೆ. ಇನ್ನು ಸಾಂವಿಧಾನಿಕ ಹುದ್ದೆಗಳನ್ನು ಹೊಂದಿರುವವರು ಕೂಡ ಈ ಯೋಜನೆಗೆ ಅರ್ಹರಲ್ಲ. ಅನರ್ಹರ ಪಟ್ಟಿಯಲ್ಲಿರುವ ರೈತರಿಗೂ ಕೂಡ ಕಂತು ಸಿಗುವುದಿಲ್ಲ ಎಂದು ಹೇಳಲಾಗುತ್ತಿದೆ. ಇನ್ನು ರಾಜ್ಯದ ಅನೇಕ ರೈತರು ಮುಂದಿನ ಕಂತಿನಿಂದ ವಂಚಿತರಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಆದ್ದರಿಂದ ರೈತರು ತಮ್ಮ ಸ್ಥಿತಿಯನ್ನು ಪರಿಶೀಲಿಸಲು ಪಿಎಂ ಕಿಸಾನ್ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ತಮ್ಮ ವಿವರಗಳನ್ನು ಪರಿಶೀಲಿಸಬಹುದು. ಇನ್ನೊಂದು ಬಹುಮುಖ್ಯವಾದ ಸುದ್ದಿ ಎಂದರೆ ಪ್ಯಾನ್ ಕಾರ್ಡ್ ವಂಚನೆಯ ಹೊಸ ಜಾಲ ಪತ್ತೆಯಾಗಿದೆ. ಈ ಲಿಂಕ್ ನೀವು ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಖಾತೆ ಖಾಲಿಯಾಗುತ್ತದೆ. ಹೌದು, ನಿಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ನಿಮ್ಮ ಹೊಸ ಪ್ಯಾನ್ 2.0 ಸಿದ್ಧವಾಗಿದೆ, ಇಲ್ಲಿ ಕ್ಲಿಕ್ ಮಾಡಿ ಮತ್ತು ಡೌನ್ಲೋಡ್ ಮಾಡಿ ಎಂದು ಹೇಳುವ ಇಮೇಲ್ ಬಂದರೆ ಜಾಗರೂಕರಾಗಿರಿ. ಇದು ಸರ್ಕಾರಿ ಮಾಹಿತಿ ಅಲ್ಲ, ಆದರೆ ಅಪಾಯಕಾರಿ ಫಿಶಿಂಗ್ ಹಗರಣವಾಗಿದೆ. ಸರ್ಕಾರದ ಪತ್ರಿಕಾ ಮಾಹಿತಿ ಬ್ಯೂರೋ PIB ಮತ್ತು ಆದಾಯ ತೆರಿಗೆ ಇಲಾಖೆ ಎರಡೂ ಅಂತಹ ಇಮೇಲ್ಗಳನ್ನು ಸಂಪೂರ್ಣವಾಗಿ ನಕಲಿ ಎಂದು ವಿವರಿಸಿದೆ. ಆದ್ದರಿಂದ ಇದರ ನಿಜವಾದ ಉದ್ದೇಶ ನಿಮ್ಮ ವೈಯಕ್ತಿಕ ಮತ್ತು ಆರ್ಥಿಕ ಮಾಹಿತಿಯನ್ನು ಕದಿಯುವುದು ಇವರ ಪ್ಲ್ಯಾನ್ ಆಗಿದೆ. ಇನ್ನು ಪ್ಯಾನ್ 2.0 ಹಗರಣ ಎಂದರೇನು ಎಂಬುದು ನೋಡೋಣ. ಈ ವಂಚನೆಯಲ್ಲಿ ಸರ್ಕಾರವು ಪ್ಯಾನ್ 2.0 ಎಂಬ ಹೊಸ ನವೀಕರಿಸಿದ ಈ ಪ್ಯಾನ್ ಕಾರ್ಡನ್ನು ಪ್ರಾರಂಭಿಸಿದೆ ಎಂದು ಹೇಳಿಕೊಳ್ಳುವ ಜನರಿಗೆ ನಕಲಿ ಇಮೇಲ್ ಕಳಿಸಲಾಗುತ್ತದೆ. ಇಮೇಲ್ QR code ಮತ್ತು ಕೆಲವು ಸರ್ಕಾರಿ ರೀತಿಯ ವಿನ್ಯಾಸವನ್ನು ಇದು ಹೊಂದಿದೆ ಮತ್ತು ಅದನ್ನು ಲಿಂಕ್ ಮಾಡುವ ಮೂಲಕ ಡೌನ್ಲೋಡ್ ಮಾಡಲು ಕೇಳಲಾಗುತ್ತದೆ. ಆದರೆ ಈ ಲಿಂಕ್ ನಿಮ್ಮನ್ನು ಯಾವುದೇ ಅಧಿಕೃತ ವೆಬ್ಸೈಟ್ಗೆ ಕರೆಯೋದಿಲ್ಲ, ಆದರೆ ಸ್ಕ್ಯಾಮ್ಗಳ ಮೋಸದ ಸೈಟ್ಗೆ ಕರೆದೊಯ್ಯುತ್ತದೆ. ಆದ್ದರಿಂದ ಈ ಹಗರಣದ ಬಗ್ಗೆ ತುಂಬ ಜಾಗರೂಕರಾಗಿರಬೇಕು. ಇನ್ನು ಈ ಹಗರಣ ಏಕೆ ತುಂಬ ಅಪಾಯಕಾರಿ ಎಂಬುದು ನೋಡೋಣ. ಈ ಇಮೇಲ್ಗಳು ಸಂಪೂರ್ಣವಾಗಿ ನೈಜವಾಗಿ ಕಾಣುತ್ತವೆ.
ಭಾಷೆ, ವಿನ್ಯಾಸ, ಲೋಗೋ ಎಲ್ಲವೂ ನಿಖರವಾಗಿ ಸರ್ಕಾರದಂತೆ ಇರುತ್ತವೆ. ಆ ನಕಲಿ ವೆಬ್ಸೈಟ್ನಲ್ಲಿ ನಿಮ್ಮ ಹೆಸರು, ಪ್ಯಾನ್ ಸಂಖ್ಯೆ, ಆಧಾರ್ ಸಂಖ್ಯೆ, ಬ್ಯಾಂಕ್ ವಿವರಗಳು ಅಥವಾ ಪಾಸ್ವರ್ಡ್ನಂಥ ಮಾಹಿತಿಯನ್ನು ನೀವು ನಮೂದಿಸಿದ ತಕ್ಷಣವೇ ನಿಮ್ಮ ಖಾತೆಯಿಂದ ಹಣವನ್ನು ಕದಿಯಬಹುದು ಅಥವಾ ನಿಮ್ಮ ಗುರುತನ್ನು ದುರುಪಯೋಗಪಡಿಸಿಕೊಳ್ಳಬಹುದು. ಆದ್ದರಿಂದ ಒಂದು ಕ್ಲಿಕ್ ನಿಮ್ಮ ಸಂಪೂರ್ಣ ಡಿಜಿಟಲ್ ಭದ್ರತೆಯನ್ನು ಅಪಾಯಕ್ಕೆ ಸಿಲುಕಿಸಬಹುದು. ಆದ್ದರಿಂದ ದಯವಿಟ್ಟು ಇದರಲ್ಲಿ ಹುಷಾರಾಗಿರೆಂದು ಹೇಳಲಾಗುತ್ತಿದೆ. ಇನ್ನು ಈ ವಂಚನೆಯನ್ನು ತಪ್ಪಿಸುವುದು ಹೇಗೆ ನೋಡೋಣ. ಯಾವುದೇ ಇಮೇಲ್ನಲ್ಲಿ ನೀಡಲಾದ ಯಾವುದೇ ಲಿಂಕ್ ಅಥವಾ ಲಗತ್ತನ್ನು ಪರಿಶೀಲಿಸದೆ ಕ್ಲಿಕ್ ಮಾಡಲೇಬೇಡಿ. ಸೈಟ್ ವಿಳಾಸವು government.in ನೊಂದಿಗೆ ಕೊನೆಗೊಳ್ಳದಿದ್ದರೆ ಅದು ಸರ್ಕಾರಿ ವೆಬ್ಸೈಟ್ ಅಲ್ಲವೇ ಅಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ಭಯ ಅಥವಾ ಆತುರದಿಂದ ಯಾವುದೇ ಹೆಜ್ಜೆ ಇಡಲೇಬೇಡಿ. ಯಾವುದೇ ಅಪರಿಚಿತ ವೆಬ್ಸೈಟ್ನಲ್ಲಿ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಭರ್ತಿ ಮಾಡುವುದನ್ನು ಆದಷ್ಟು ತಪ್ಪಿಸಿ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ನಿಮ್ಮ ವೈಯಕ್ತಿಕ ವಿವರಗಳನ್ನು ಯಾವುದೇ ಮಾಹಿತಿಯನ್ನು ನೀಡಲೇಬಾರದು. ಇನ್ನು ತಪ್ಪಾಗಿ ಕ್ಲಿಕ್ ಮಾಡಿದರೆ ಏನು ಮಾಡಬೇಕೆಂಬುದು ನೋಡೋಣ. ನೀವು ಒಂದು ವೇಳೆ ತಪ್ಪಾಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವಿವರಗಳನ್ನು ಭರ್ತಿ ಮಾಡಿದ್ದರೆ ತಕ್ಷಣ ನಿಮ್ಮ ಬ್ಯಾಂಕನ್ನು ಸಂಪರ್ಕಿಸಿ ಮತ್ತು ಖಾತೆಯನ್ನು ಫ್ರೀಜ್ ಮಾಡಲು ಹೇಳಿಬಿಡಿ ಅಥವಾ ಮೇಲ್ವಿಚಾರಣೆ ಮಾಡಲು ಹೇಳಿ. ನಿಮ್ಮ ಎಲ್ಲ ಪಾಸ್ವರ್ಡ್ಗಳು, ನೆಟ್ ಬ್ಯಾಂಕಿಂಗ್ ಲಾಗಿನ್ಗಳು ಮತ್ತು UPI ಪಿನ್ಗಳು ತಕ್ಷಣ ಬದಲಾಯಿಸಿಬಿಡಿ. ಹತ್ತಿರದ ಪೊಲೀಸ್ ಠಾಣೆ ಅಥವಾ ಸೈಬರ್ ಅಪರಾಧ ಕೋಶದಲ್ಲಿ ದೂರನ್ನು ದಾಖಲಿಸಿ. ಅಷ್ಟೇ ಅಲ್ಲದೆ ನೀವು www.cybercrime.government.inನಲ್ಲಿ ಆನ್ಲೈನಲ್ಲಿ ಕೂಡ ವರದಿಯನ್ನು ಮಾಡಬಹುದು. ಇನ್ನು ಅನುಮಾನಾಸ್ಪದ ಇಮೇಲ್ಗಳನ್ನು ಅಥವಾ ಸ್ಕ್ರೀನ್ ಶಾಟ್ಗಳನ್ನು ತೆಗೆದುಕೊಂಡು ಅವುಗಳನ್ನು ಫಿಶಿಂಗ್ ಸ್ಕ್ಯಾಮ್ ಎಂದು ವರದಿಯನ್ನು ಮಾಡಿ ನೀವು. ಒಟ್ಟಿನಲ್ಲಿ ಅವಸರದಿಂದ ಯಾವುದೇ ಕಾರ್ಯಗಳನ್ನು ಮಾಡಲೇಬೇಡಿ. ಆದ್ದರಿಂದ ಯಾವುದೇ ಲಿಂಕನ್ನು ಒತ್ತಬೇಡಿ ಮತ್ತು ನಿಮ್ಮ ವಿವರಗಳನ್ನು ಯಾವುದೇ ವಿಷಯದಲ್ಲೂ ನೀಡಬೇಡಿ. ಗೆಳೆಯರೆ, ಇನ್ನು ನಾಲ್ಕನೆಯ ಅತಿ ಮುಖ್ಯವಾದ ಗುಡ್ ನ್ಯೂಸ್ ಅಂದರೆ ರೈತರಿಗೆ 56,000 ರೂಪಾಯಿ ಸಹಾಯಧನ ಸಿಗಲಿದೆ. ಇನ್ನು ಅರ್ಜಿ ಸಲ್ಲಿಕೆ ಹೇಗೆ ಎಂಬುದು ನೋಡೋಣ. ರೈತರಿಗೆ ಅನುಕೂಲ ಆಗುವಂತೆ ಸರ್ಕಾರವು ಆಗಾಗ ಉತ್ತಮ ಯೋಜನೆಗಳನ್ನು ಜಾರಿ ಮಾಡುತ್ತಿರುತ್ತೆ. ಇನ್ನು ಇದೀಗ ತೋಟಗಾರಿಕೆ ಇಲಾಖೆಯಿಂದ ಹೊಸದಾಗಿ ತೆಂಗು ನಾಟಿ ಮಾಡಿದವರಿಗೆ ಭರ್ಜರಿ ಸಿಹಿ ಸುದ್ದಿ ಒಂದನ್ನು ನೀಡಿದೆ. ಇವರು ಈ ಕೆಲಸ ಪೂರ್ಣಗೊಳಿಸಿದರೆ 56,000 ರೂಪಾಯಿ ಸಹಾಯಧನ ಪಡೆಯಬಹುದು. ಹೌದು, ಹಾಗಾದರೆ ಅದೇನೆನ್ನುವ ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. ಪ್ರಸಕ್ತ ಸಾಲಿನ ಅಂದರೆ 2025ನೇ ಸಾಲಿನ ತೆಂಗು ಅಭಿವೃದ್ಧಿ ಮಂಡಳಿಯು ಯೋಜನೆ ಅಡಿಯಲ್ಲಿ ಹೊಸದಾಗಿ ತೆಂಗು ಬೆಳೆಯನ್ನು ನಾಟಿ ಮಾಡಿದ ರೈತರಿಂದ ಸಹಾಯಧನಕ್ಕಾಗಿ ಅರ್ಜಿ ಆಹ್ವಾನವನ್ನು ಮಾಡಿದೆ. ಇನ್ನು ಹೊಸ ಪ್ರದೇಶದಲ್ಲಿ ನಾಟಿ ಮಾಡಿದವರಿಗೆ ಇದು ಸಿಗಲಿದೆಂದು ಹೇಳಲಾಗುತ್ತಿದೆ. ಇನ್ನು 56,000 ರೂಪಾಯಿ ಸಹಾಯಧನ ಪಡೆಯಲು ಯಾರೆಲ್ಲ ಅರ್ಹರು ನೋಡೋಣ. ಹೊಸ ಭಾಗಗಳಲ್ಲಿ ತೆಂಗು ನಾಟಿ ಮಾಡಿದ್ದರೆ 28,000 ರೂಪಾಯಿ ಪ್ರತಿ ಹೆಕ್ಟೇರ್ಗೆ ನೀಡಲಾಗುತ್ತದೆ. ಅಂದರೆ ವರ್ಷಕ್ಕೆ ಒಟ್ಟಾರೆ 56,000 ರೂಪಾಯಿಗಳ ಸಹಾಯಧನವನ್ನು ನೀಡಲಾಗುತ್ತದೆ. ತೆಂಗು ಬೆಳೆಯನ್ನು ಹೊಸ ಪ್ರದೇಶದಲ್ಲಿ ನಾಟಿ ಮಾಡಿದ್ದರೆ ಮಾತ್ರ ಸಹಾಯಧನಕ್ಕೆ ಪರಿಗಣಿಸಲಾಗುವುದೆಂದು ಹೇಳಲಾಗುತ್ತಿದೆ. ಇನ್ನು ಬದುಗಳ ಅಂಚಿನಲ್ಲಿ ನಾಟಿ ಮಾಡಿದ್ದರೆ ಅಂಥವರನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದಿಲ್ಲ.
ಆದ್ದರಿಂದ ಆಸಕ್ತ ರೈತರು ಆಧಾರ್ ಕಾರ್ಡ್ ಜೆರಾಕ್ಸ್ ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ನ ಪಾಸ್ ಪುಸ್ತಕದ ಜೆರಾಕ್ಸ್ ಮತ್ತು ಅಧಿಕೃತ ಸಸ್ಯ ನಾಟಿ ಮಾಡುವುದರಿಂದ ಖರೀದಿಸಿದ ಸಸ್ಯ ಖರೀದಿ ಬಿಲ್ಲು ಹಾಗೂ ಅರ್ಜಿಯೊಂದಿಗೆ ತಮ್ಮ ತಾಲೂಕು ತೋಟಗಾರಿಕೆ ಇಲಾಖೆ ಕಚೇರಿಯನ್ನು ಸಂಪರ್ಕಿಸಬಹುದು ಅಥವಾ ತಮ್ಮ ಊರು ಬಳಿಯ ರೈತ ಸಂಪರ್ಕ ಕೇಂದ್ರದ ಸಹಾಯಕ ತೋಟಗಾರಿಕೆ ಅಧಿಕಾರಿಯನ್ನು ಕೂಡ ನೀವು ಸಂಪರ್ಕಿಸಬಹುದು. ಇನ್ನು 56,000 ರೂಪಾಯಿ ಸಹಾಯಧನ ಪಡೆಯಲು ರೈತರು ಕಂಪಲ್ಸರಿ ಆಧಾರ್ ಕಾರ್ಡ್ ಜೆರಾಕ್ಸ್, ರಾಷ್ಟ್ರೀಕೃತ ಬ್ಯಾಂಕ್ನ ಪಾಸ್ ಪುಸ್ತಕದ ಜೆರಾಕ್ಸ್ ಮತ್ತು ಅಧಿಕೃತ ಸಸ್ಯ ನಾಟಿ ಮಾಡುವುದರಿಂದ ಖರೀದಿಸಿದ ಸಸಿ ಖರೀದಿ ಬಿಲ್ಲು ಹಾಗೂ ಅರ್ಜಿಯೊಂದಿಗೆ ತಮ್ಮ ತಾಲೂಕು ತೋಟಗಾರಿಕೆ ಇಲಾಖೆಗೆ ಸಂಪರ್ಕಿಸಬೇಕು. ಗೆಳೆಯರೆ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.